ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀವಿ. ಆ್ಯಂಡ್ ನಾವಂತೂ ಮಸ್ತ್ ಅದೀವಿ. ಸೊ ಇವಾಗ ಟೈಮ್ ಆಗೈತಿ ಹನ್ ಏಳುವರೆ, ಹನ್ನೊಂದುವರೆ ಏನಾಗ್ತಿಲ್ಲ, ಏಳುವರೆ ಆಗೈತ್ರಿ. ಸೊ ನಾ ಇವಾಗ ಜಸ್ಟ್ ಬೆಂಗಳೂರಿಂದ Dharmasthalಕ್ಕೆ ಬಂದ್ವಿ. ಮೂರ್ನಾಲ್ಕು ಕಡೆ ರೂಮ್ಸ್ ಹುಡುಕಿದ್ವಿ, ರೂಮ್ ಸಿಗ್ಲಿಲ್ಲ. ಎಲ್ಲ ಬೋರ್ಡ್ ಹಾಕಿದ್ರು, ಕಾ ಇದನ್ನ ಫುಲ್ ಆಗೈತಿ, ಏನಂತಾರೆ ರೂಮ್ ಖಾಲಿ ಇಲ್ಲ ಅಂಥೇಳಿ. ಇಲ್ಲಿ ರೂಮ್ ಖಾಲಿ ಇಲ್ಲ ಅಂತಲೂ ಹಾಕಿದ್ರು, ಬಟ್ ದೇವ್ರ ಪುಣ್ಯಕ್ಕೆ ಸಿಕ್ಕಿತ್ತು. ನಾ ಬೇಡ್ಕೊಂತ ಬರತ್ತಿದ್ದು ಅದು ಫಲಿಸಿತ್ತು. ಆ್ಯಂಡ್ ಈಗ ಫ್ರೆಶ್ ಅಪ್ ಆಗೋನು, ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನಕ್ಕೆ ಹೋಗ್ಬಿಡೋನು. ಈಗ ಹೆಂಗೈತಿ ರೂಮ್ ಒಂದು ಟೂರ್ ಕೊಡ್ತೇನೆ ನೋಡ್ರಿ guys. Welcome to our room tour. ಇಲ್ಲೊಂದು ಸಣ್ಣ ಮಿರರ್ ಐತಿ, ಇಲ್ಲಿ ಡಸ್ಟ್ಬಿನ್ ಕೊಟ್ಟಾರು, ಅಲ್ಲಿ ವಾಟರ್ ಬಾಟಲ್ ಇಟ್ಕೊ ಕೊಟ್ಟಾರು, ಇಲ್ಲಿ ಎರಡು ಬೆಡ್ ಕೊಟ್ಟಾರ. ಚೆನ್ನಾಗೈತ್ರಿ. ಅಲ್ಲಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಫೋಟೋ ಹಾಕಿದ್ದಾರೆ. ಹಿಂಗೈತಿ, ಚಲೋ ಐತಿ. ಇವಾಗ ನಾವು ಫ್ರೆಶ್ ಅಪ್ ಆಗಕ್ಕೆ ಹೋಗ್ತೇವಿ, because already time ಆಗೈತಿ, ದೇವ್ರ ದರ್ಶನಕ್ಕೆ ಹೋಗ್ಬೇಕು. ಹಂಗಾಗಿ ರೆಡಿ ಅಂತೂ ಆದ್ವಿ. ಆ್ಯಂಡ್ ಮನಿನೂ ರೆಡಿ ಆದ್ಲು, ನಾನು ರೆಡಿ ಆದ್ನೀಗ. ಈಗ ಏನಿದ್ರು ಹೋಗುದಿನ್ನ ದೇವ್ರ ದರ್ಶನಕ್ಕೆ. ಆ ಸ್ಪೆಷಲ್ ಟೋಕನ್ ಅಂತಾರಲ್ಲ, ಅದನ್ನ ತೊಗೋಬೇಕನ್ನತ್ತೀನಿ. ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಒಳಗೆ ಲಘುನ ದೇವ್ರ ದರ್ಶನ ಮುಗಿಲಿ ಅಂತೇಳಿ. ಇಲ್ಲಾಂದ್ರೆ ಭಾಳ ರಶ್ ಐತ್ರಿ, ಭಾಳ ಜನ ಬಂದಾರು ಇವತ್ತು. ಅದ್ರಾಗೂ ಮತ್ತು ಸೋಮವಾರ ಐತಿ, ಎಕ್ದಮ್ ಹೆಚ್ಚಿಗೆ ಜನ ಬಂದಿರ್ತಾರು. ಆ್ಯಂಡ್ ದೇವ್ರ ದರ್ಶನ ಆದಮೇಲೆ ಅದಕ್ಕಿಂತ ಮುಂಚೆ ಚಪ್ಪಲ್ ಇಲ್ಲೇ ಬಿಡಬೇಕು. ಆಮೇಲೆ ಬ್ಯಾಗ್ಸ ಮತ್ತು ಫೋನ್ಸ ಅಲಾವಿಲ್ಲ ಅಂತ ಅಲ್ಲಿ ಲಾಕರ್ ಇದ್ರೆ ಅದ್ರೊಳಗೆ ಇಡ್ತೀನಿ ಅಷ್ಟೇ. ಆಮೇಲೆ ನಮ್ಮ ಮನೆಯೊಳಗಿನವ್ರು ಬೆಳಗ್ಗೆ ಬೆಳಿಗ್ಗೆ ಫೋನ್ ಹಚ್ಚಿ ಅದನ್ನು ತೊಗೊಂಬಾ ಇದನ್ನು ತೊಗೊಂಬಾ ಅಂತ ಈಗ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಸೊ ಎಲ್ಲನೂ ತೊಗೊಂಡು ಹೋಗ್ಬೇಕ್ರಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ದಿನದಾಗ ನಮ್ಮ ಮನೆಯೊಳಗೆ ಒಂದು ಪುಟ್ಟ ಪಾಪು ಬರ್ತೈತಿ, ಅದ್ರ ಸಲುವಾಗಿನೂ ಎಲ್ಲ ಪ್ರಿಪ್ರೇಷನ್ ರೀ ಈಗ ಸದ್ಯಕ್ಕೆ ಮಾಡ್ಕೊಂಡು ಇಡತ್ತಾರ ಮನ್ಯಾಗ ಅಷ್ಟೇ. ಆಮೇಲೆ ಏನೇನು ಮಾಡ್ತೇವೆ ಏನೇನೆಲ್ಲ ಅಪ್ಡೇಟ್ ಮಾಡ್ತೀನಿ. ನನ್ಗೆ ಸದ್ಯಕ್ಕೆ ನಾಷ್ಟ ಮಾಡೋದು ಇದನ್ನಿಲ್ಲ, ಬಟ್ ಅಲ್ಲಿ ಪೈಲ ದೇವ್ರ ದರ್ಶನ ಮಾಡ್ಕೊಂಡು ದೇವ್ರ ನೋಡಿದ್ಮೇಲೆ ನಾಷ್ಟ ಮಾಡ್ಬೇಕಂತೈತಿ. ನೋಡೋಣ ಏನೇನು ಆಗ್ತೈತಿ ತೋರಿಸ್ತೇನೆ. ವೈಟ್ ಕಲರ್ ಡ್ರೆಸ್ ಯಾಕಂತಂದ್ರೆ ರಿಚ್ ಕಾಣಿಸ್ಬೇಕಂತ. ರಿಚ್ ಇಲ್ಲ, ಬಟ್ ರಿಚ್ ಕಾಣಿಸ್ಬೇಕಂತ. ಮನ್ಸಿಂದ ರಿಚ್ ಅದೇವಿ, ಆದರೂ ಹಿಂಗೆ ರಿಚ್ ಇಲ್ಲ ಅಂತ ಹೇಳಿ ಯುನೀಕ್ ಆಗಿರ್ಬೇಕು. ಆಮೇಲೆ ನಾನು ಪೊಲಿಟಿಷಿಯನ್ಸ್ ಪೊಲಿಟಿಷಿಯನ್ಗೆ ಜಾಯಿನ್ ಆಗ್ಬೇಕನ್ನತ್ತೀನಿ, ರಾಜಕೀಯ. ವೋಟ್ ಮಾಡ್ತೀರಿ ನೀವು? ವೋಟ್ ಮಾಡ್ಲಿಕ್ಕೆ ನಡ್ತೈತ್ರಿ. ಇಲ್ಲಿ ಕಮೆಂಟ, ಲೈಕ, ಶೇರ, ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್, ಅಷ್ಟೇ.
ಎರಡು ಮಾಡ್ಲಾ? ಪೀಸ್ ಮಾಡ್ಲಾ?
ಹಾಂ ಮಾಡ್ರಿ.
ಪಾರ್ಕಿಂಗ್ ಮಾಡಕ್ಕೂ ಎಷ್ಟುಕೊಂಡು ಜಾಗ ಅದ ರೀ. ಸೊ ನಾವೆಲ್ಲಿ ಸ್ಟೇ ಮಾಡಿದೇವಪ್ಪ ಅಂತಂದ್ರೆ ವಸತಿ ಗೃಹ, ಶರಾವತಿ ವಸತಿ ಗೃಹ ಅಂತ ಎಲ್ಲ ಕಡೆ ಕೇಳಿದ್ವಿ, ಎಲ್ಲ ಕಡೆ ರೂಮ್ ಅವೈಲೇಬಲ್ ಇಲ್ಲ ಅಂದ್ರು. ಫೈನಲಿ ಅಲ್ಲಿ ಕಮಿಟಿ ಅವ್ರದ ಸಿಕ್ತು. ಏನು ಚಾರ್ಜ್ ಮಾಡಿದಾರ ಅಂದ್ರೆ ನೂರ ಹತ್ತು ರೂಪಾಯಿ ಚಾರ್ಜ್ ಮಾಡಿದ್ರ ಅಷ್ಟೆ ಅಷ್ಟೇ. ಅಲ್ಲಿ ಗುಡಿ ಬರಾಕ್ ಬರಾಕ್ ಸಮೀಪ ಆದಂಗ ಭಾಳ ಖುಷಿ ಅನ್ಸಾತೈತಿ. ಸೊ ಗೈಸ್ ಒಳಗೆ ಹೊಂಟೀವ್ರಿ, ಫೋನ್ ಅಲಾವಿಲ್ಲ ಬಟ್ ನೋಡ್ರಿ ಎರಡ್ನೂರು ರೂಪಾಯಿ ಕೊಟ್ಟು ಒಬ್ಬೊಬ್ರಿಗೆ ಎರಡ್ನೂರು ರೂಪಾಯಿ ಒಳಗೆ ಹೊಂಟೀವಿ. ಜೈ. ಸೊ ಗೈಸ್ ಚಲೋ ತಮ್ಗೆ ದರ್ಶನ ಪಡೆದ್ವಿ ಆ್ಯಂಡ್ ಆರತಿ ಟೈಮ್ ಒಳಗೆ ಹೋಗಿದ್ವಿ, ಅದೊಂದು ಖುಷಿ ವಿಚಾರ.
ಭಾಳ ಅಂದ್ರ ಭಾಳ ಖುಷಿ ಆಗತೈತಿ.
ಹಾ ಆ್ಯಂಡ್ ಪ್ರಸಾದ ಕೂಡ ತಗೊಂಡ್ವಿ. ಬಾ ಕಡೆ ಹೋಗೋನು. ಹಾ ಅಲ್ಲಿ ಗಾರ್ಡನ್ ಪೀಡನ್ ಎಲ್ಲ ನೋಡಾಕ ಹೋಗಿದ್ದೆ, ಮಸ್ತ್ ಮಾಡ್ಯಾರ, ಚಲೋ ಐತಿ. ಇದು ಉದ್ಯಾನವನ ಗಾರ್ಡನ್ ರೀ, ಏನ್ ಮಸ್ತ್ ಮಾಡಿದಾರ ನೋಡ್ರಿ, ಭಾಳ ಇಷ್ಟ ಆಯ್ತು. ಚಲೋ ಕಾಣತೈತಿ. ಓ ರಾಧಾಕೃಷ್ಣ. ಅಂಡ್ ಒಂದೇನಂದ್ರ ಮಂಜುನಾಥ ಎಲ್ಲಾ ನೋಡ್ತಿರ್ತಾನು, ಎಲ್ರಿಗೂ ಚಲೋ ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಅಷ್ಟೇ. ಎಷ್ಟ್ ಚಂದ ಐತ್ ನೋಡ್ರಿ ಇದು ಟೆಂಪಲ್. ಒಳಗ್ ಹೋಗ್ಬಾರ್ದಂತ ಕೊಟ್ಟಿದಾರ, ಆಲ್ರೆಡಿ ಬರ್ದಾರು, ಬಟ್ ಕ್ಯೂಟ್ ಅನ್ಸ ಚಲೋ ಐತಿ. ಎಷ್ಟ್ ಚಂದ ಗಾರ್ಡನ್ ಮಾಡಿದಾರು ಎಲ್ಲಾ ಕಡೆ, ಚಂದ ಐತಿ. ಅಂಡ್ ಡಸ್ಟ್ಬಿನ್ ಕೂಡ ಅದಾವ. ಇವಾಗ ನಾಷ್ಟ ಮಾಡಕ್ ಬಂದೇವ್ರಿ, ದರ್ಶನ ಮುಗಿಸ್ಕೊಂಡ ಈಗ ನಾಷ್ಟ ಮಾಡಿ. ಓಯ್ಯೋ ದೇವ್ರೆ, ಮೊಮೆಂಟ್ ಹಬ್ಬ ಅಂತ್ರಿ. ನಾಷ್ಟ ಮಾಡಿಸ್ಕೊಂಡ್ ಮುಗಿಸ್ಕೊಂಡ ನಮ್ಮ ಮಮ್ಮಿ ಅದು ಹೇಳಿದಾರಲ್ಲ ಅವನ್ನೆಲ್ಲ ತಗೊಳಕ್ ಹೊಕ್ಕೇವ್ರಿ. ಸೊ ಗೈಸ್ ಇಂಥದೊಂದು ಫೋಟೋ ಫ್ರೇಮ್ ತೊಗೊಂಡ್ವಿ ರೀ ಇಬ್ರು ನಮ್ಮ ಮನೆ ಮನೆಗೆ.
ನಾವೇನೇನು ಶಾಪಿಂಗ್ ಮಾಡ್ದು ಅಂದ್ರೆ ರೀ, ಇದು ಕೊಬ್ಬರಿ ಎಣ್ಣೆ ರೀ, ಪ್ಯೂವರ್ ಸಿಗ್ತೈತಂತ ಇದನ್ನು ತೊಗೊಂಡೆ ರೀ. ನಮ್ಮ ಮನ್ಯಾಗ ಹೇಳಿದ್ರೆ ಇಲ್ಲಿ ದೇವ್ರ ಫೋಟೋ ಅದ ರೀ. ಇಷ್ಟ್ರಾಗಿಂದ ನೋಡ್ರಿ, ನಿಮ್ಗೆ ಅಲ್ಲಿ ಒಂದು ಕ್ಲಿಪ್ ಹಾಕಿರ್ತೇನೆ ಯಾವ ಫೋಟೋ ಅಂತೇಳಿ. ಇದು ನಮ್ಮ ಅಕ್ಕ ಹೇಳಿದಳ್ರಿ, ಆಕಿ ಪ್ರೆಗ್ನೆಂಟ್ ಅದಾಳ, ಸೊ ಹಾಗಾಗಿ ಕೂದಲ ಜಾಸ್ತಿ ಉದ್ರತಾವ್ರಿ, ಅದಕ್ಕೆ ಈ ಇದನ್ನು ಬೇರ್ ತೊಗೊಂಬ ಅಂತ ನಮ್ಮಪ್ಪ ಮತ್ತು ನಮ್ಮ ಅಕ್ಕ ಹೇಳಿದ್ದರ್ರಿ. ಯಾಕಂದ್ರೆ ನಮ್ಮಪ್ಪ ಇಲ್ಲಿ ಬಂದು ಹೋಗಿದಾರ್ರಿ, ಚಲೋ ಐತಂತ ಅದ್ರ ಸಲುವಾಗಿ. ಆಮೇಲೆ ನಾ ಎಕ್ಸ್ಟ್ರಾ ಮತ್ತೆ ಪ್ರಸಾದ ತಗೊಂಡೆ, ಮನಿಯೊಳಗೆ ಬೇಕಂತ ಹೇಳಿ ಮತ್ತೆ ಇದನ್ನು ತೊಗೊಂಡಿರಿ. ಇದು ಚುರ್ಮುರಿ ಇಷ್ಟ ತೊಗೊಂಡೇನಿ. ಆಮೇಲೆ ಮತ್ತೆ ಹೋಗೋದ್ ಮುಂದೆ ಅಷ್ಟು ತೊಗೋತೇನೆ, ಈಗ ಸದ್ಯಕ್ಕೆ ಇಷ್ಟು ತೊಗೊಂಡೇನಿ. ಆಮೇಲೆ ಇಲ್ಲಿ ಎಷ್ಟು ದೇವ್ರ ಪ್ರಸಾದ ಅದು ಸೆಟ್ ಸಿಗ್ತೈತಲ್ರಿ, ಅದನ್ನು ತೊಗೊಂಡೇನಿ. ಎಲ್ಲ ಇಲ್ಲಿ ಒಳಗದಾವ, ಇಷ್ಟ ಅದಾವ ರೀ. ಇವಾಗ ನಾವು ಒಂದೂವರೆ ಆತ್ರಿ, ಅದಕ್ಕೆ ಊಟ ಇಲ್ಲಂದ್ರೆ ಇಲ್ಲೇ ಸ್ನ್ಯಾಕ್ಸ್ ಬಾಜು ಸ್ನ್ಯಾಕ್ಸ್ ಅಂದ್ರೆ ಹಿಂಗೆ ಚಾಟ್ಸ್ ನೋಡಿದೇವಿ, ಪಾನಿಪುರಿ, ಬೇಲ್ಪುರಿ, ದಹಿಪುರಿ ಇವೆಲ್ಲ ಇದ್ದು. ಅದ್ರ ಸಲುವಾಗಿನ ಈಗ ಹೋಗ್ಬೇಕಂತೇಳಿ ಅಲ್ಲಿ ಬಾಜು ಹೊಂಟೀವಿ ನಾವು. ಇಲ್ಲೇ ಶರಾವತಿ ಇದು ಗೆಸ್ಟ್ ಇದನ್ನ ಹೌಸ್ ಐತಲ್ಲ, ಇದು ಅದ್ರ ಬಾಜುನೂ ಐತಿ, ಅದ್ರ ಸಲುವಾಗಿ ಹೊಂಟೀವಿ. ಆ್ಯಂಡ್ ನಮ್ಮ ನಾವು ಇವಾಗ ಸಂಜೆಗೆ ಹೋಗ್ಬಿಡ್ತೀವಿ, because ನಮ್ದು ಇಲ್ಲೇನು ಕೆಲಸ ಇಲ್ಲ. ದರ್ಶನ ಚಲೋ ಐತಲ್ಲ ಸಾಕಷ್ಟ, ದರ್ಶನ ದೇವ್ರ ನೋಡ್ಕೋತಾನ ಅಂಥೇಳಿ ಇವತ್ತು ಲಘುನ ಹೋಗ್ಬಿಡ್ತೇವೆ ನಾವು. ಯಾಕಂದ್ರೆ ಮತ್ತು ಅಲ್ಲಿ ಹೋಗಕ್ಕೆ ಟೈಮ್ ಆಕೈತೆ ಅಂಥೇಳಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಿತ್ತು, ಸ್ವಲ್ಪ ಕ್ಯಾನ್ಸಲ್ ಆಗೈತಿ. ಮತ್ತು ನೆಕ್ಸ್ಟ್ ಟೈಮ್ ನಾವು ಫ್ಯಾಮಿಲಿ ಸಮೇತ ಬರ್ತೇವೆ, ಮಮ್ಮಿ, ನಮ್ಮ ಅಕ್ಕಗಳ, ನಮ್ಮ ಮಾಮಗಳದು ಎಲ್ಲರೂ ಕೂಡಿ ಬರ್ತೇವೆ. ಅವಾಗ ಬೇಕಾರೆ ಬಂದು ಹೋಗ್ತೇವೆ. ಈಗ ಸದ್ಯಕ್ಕೆ ಇಲ್ಲ ರೀ, ಈಗ ಒಂದು ಸ್ವಲ್ಪ ಹೋಗ್ಬಿಡ್ತೇವೆ ನಾವು ಊರಿಗೆ. ಐದು ಐವತ್ತೈದಕ್ಕೆ ಬಸ್ ಐತಿ ನಮ್ದು, ಹೋಗಬೇಕು. ಆ್ಯಂಡ್ ನನಗೆ ಬಸ್ ಸ್ಟ್ಯಾಂಡ್ ನನಗೆ ಸೀರಿಯಸ್ಲಿ ಗೊತ್ತೇ ಇಲ್ಲ, ಬಟ್ ಸ್ಟಿಲ್ ಏನಂತಾರು ಇದು ಇದೈತಲ್ರಿ ಧರ್ಮಸ್ಥಳ ನಿಯರ್ ಇದು ಟೆಂಪಲ್ ಐತಲ್ಲ, ಅದ್ರ ಬಾಜು ಒಂದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಂತ ಐತಿ, ಅಲ್ಲಿ ಅಲ್ಲಿ ಬುಕ್ ಮಾಡಿದೇನಿ. ಅದು ಎಲ್ಲಿ ಬರ್ತೈತಿ ಏನು ನನಗೂ ಗೊತ್ತಿಲ್ಲ ಕನ್ಫರ್ಮ್ ಆಗಿ. ಸೊ ನೋಡಿಕೊಂಡು ಹೋಗ್ಬೇಕಾದ್ರೆ ನಿಮ್ಗೆ ಎಲ್ಲನೂ ಅಪ್ಡೇಟ್ ಮಾಡ್ಕೊಂಡು ಇರ್ತೇನೆ. ಇದು ಮೂರು ಗಂಟೆಗೆ ತೆಗಿತೈತಂತ್ರಿ, ಅದ್ರ ಸಲುವಾಗಿ ನಾ ಅಷ್ಟು ಮಟ್ಟ ಜ್ಯೂಸ್ ಕುಡಿಯಾಕಂತ ಬಂದೀವಿ. ವಾಟರ್ ಮೆಲನ್ ಜ್ಯೂಸ್ ರೀ, ಆಕಿಗೆ ಇಷ್ಟ, ನಂಗಂದ್ರೂ ಭಾಳ ಇಷ್ಟ. ನಮ್ಮ ಸ್ಕೂಬಿಗೆ ಹೋಗಿ ಆಟಿಕೆ ಸಾಮಾನು ತೊಗೊಂಬಂದೇವ್ರಿ. ಈಗ ನಾವು ಜ್ಯೂಸ್ ಕುಡಿಯತ್ತೀವ್ರಿ, ಸುಸ್ತಾಗೈತೆ ಅಂತ ಹೇಳಿ. ಸೊ ಗಾಯ್ಸ್, ಈಗ ನಾವು ವಾಪಸ್ ಬೆಳಗಾವಿಗೆ ಹೊಂಟೀವ್ರಿ. ಚಾರ್ಜಿಗೆ ಆಗತ್ತಿಲ್ಲ, ಅದಕ್ಕೆ ಕೇಳಾಕತ್ರ ಅವ್ರು ಐದು ನಿಮಿಷ ತಡ್ರಿ ಅಂದ್ರು. ಗಪ್ ಕುಂತೇವ್ರಿ. ಈಗ ಹೂವು ಅದು ಎಲ್ಲ ಹೆಂಗೆ ಕಾಣತೈತ್ರಿ, ಚಂದ ಕಾಣ್ಸಾತೈತಿ, ಕ್ಯೂಟ್ ಕಾಣತೈತಿ. ಆ ಕಡೆ ಹೊಳೆ ಹಾಂ ನೋಡ್ರಿ ಹಿಂಗೆ ಹಾಕೊಂಡಾಳ್ರಿ. ಕಾಣ್ಸತೈತೆ. ಹ್ಞೂ ಇಷ್ಟೇ. ಫೈನಲಿ ಬೆಳಗಾವಿ ಹೊಂಟ್ವಿ. ಅಯ್ಯೋ ನೋಡಿಂದ ಕಡಲಂತೆ ಗಾನ ಹರಟೆ.
ಕರೆಕ್ಟ್ ಆಗಿ ಮಸ್ತ್ ಇದು ಕ್ಯಾಪ್ಚರ್ ಆಯ್ತು ನೋಡದು.
ಕರ್ವಿಂಗ್ ಐತಪ್ಪ ಈಗ. ಕುಂಡ್ರ ಬನ್ನಿ, ಸೀದಾ ಕುಂಡ್ರ ಬನ್ನಿ.